ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ ಸಿಕಂದರಾಬಾದ್ ಸೆಂಟರ್ನಲ್ಲಿ ಒಟ್ಟು ಎರಡುನೂರ ನಲವತ್ತೇಳು ಫೈರ್ಮ್ಯಾನ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಹೊಂದಿರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಎಷ್ಟು ನಿಗದಿಪಡಿಸಿದ್ದಾರೆ, ನೇಮಕಾತಿ ವಿಧಾನ ಹೇಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ A O C centre ಸಿಕಂದರಾಬಾದ್ನಲ್ಲಿ ಖಾಲಿ ಇರುವಂತಹ ಒಟ್ಟು ಎರಡುನೂರ ನಲವತ್ತೇಳು ಫೈರ್ಮನ್ ಹುದ್ದೆಯ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದ್ದು, ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಅಭ್ಯರ್ಥಿಯು ಹೊಂದಿರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ S S L C pass ಆಗಿರಬೇಕು. ಹತ್ತನೇ ತರಗತಿ ಉತ್ತೀರ್ಣರಾಗಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ Job news ತಿಳಿದುಕೊಳ್ಳುವುದಕ್ಕಾಗಿ, ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಸ್ನೇಹಿತರೆ, ಕನಿಷ್ಠ ವಯೋಮಿತಿ ಎಷ್ಟಿದೆ ಅಂತಂದರೆ, ಕನಿಷ್ಠ ಎಷ್ಟು ವಯಸ್ಸಾದವರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಅನ್ನೋದನ್ನು ನೋಡುವುದಾದರೆ, ಕನಿಷ್ಠ ಹದಿನೆಂಟು ವರ್ಷ ಪೂರ್ಣಗೊಳಿಸಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ವರ್ಷಗಳಿದ್ದು, ಒ ಬಿ ಸಿ ಹಾಗೂ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ಮತ್ತು ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಹಾಗೆ ಸ್ನೇಹಿತರೆ, ಈ ಹುದ್ದೆಗೆ ಇರುವಂತಹ ವೇತನ ಶ್ರೇಣಿ ಎಷ್ಟು ಅನ್ನೋದನ್ನು ನೋಡೋದಾದರೆ, ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿಗಳ ವೇತನ ಶ್ರೇಣಿ ಇರುತ್ತದೆ. ಹಾಗಿದ್ರೆ ಈ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತಂದರೆ, ಒಟ್ಟು ಮೂರು ಹಂತಗಳ ನೇಮಕಾತಿ ಪ್ರಕ್ರಿಯೆಯನ್ನು ಹೊಂದಿದ್ದು, ಆ ಹಂತಗಳು ಯಾವ್ಯಾವಪ್ಪ ಅಂತಂದರೆ, ಫಿಸಿಕಲ್ ಮೆಜರ್ಮೆಂಟ್ ಮತ್ತು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ಹಾಗೆ ಎರಡನೇ ಹಂತ ಎಮ್ ಸಿ ಕ್ಯೂ ಎಕ್ಸಾಮ್, ಮೂರನೇ ಹಂತ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹಾಗೂ ಮೆಡಿಕಲ್. ಈ ಎಲ್ಲ ಹಂತಗಳನ್ನು ಪಾರ್ ಪಾಸು ಮಾಡುವಂತಹ ಅಭ್ಯರ್ಥಿ ಈ ಹುದ್ದೆಗೆ ಆಯ್ಕೆಯಾಗುತ್ತಾನೆ.
ಹಾಗಿದ್ರೆ ಫಿಸಿಕಲ್ ಮೆಜರ್ಮೆಂಟ್ನಲ್ಲಿ ಏನೇನು ಮೆಜರ್ಮೆಂಟ್ ಮಾಡ್ತಾರೆ ಅಂತ ಅನ್ನೋದನ್ನು ನೋಡೋದಾದರೆ, ಹೈಟ್ ವಿದೌಟ್ ಶೂಸ್, ಬೂಟು ಇಲ್ಲದೆ ಹೈಟ್ ಎಷ್ಟಿರಬೇಕಪ್ಪ ಅಂತಂದರೆ ನೂರ ಅರವತ್ತೈದು ಸೆಂಟಿಮೀಟರ್ ಹೈಟ್ ಇರಬೇಕು. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಸೇಮ್. ಹಾಗೆ ಚೆಸ್ಟ್ ಎಷ್ಟಿರಬೇಕಪ್ಪ ಅಂತಂದರೆ ಸಾಮಾನ್ಯ ಸುತ್ತಳತೆ, ಚೆಸ್ಟ್ನ ಸಾಮಾನ್ಯ ಸುತ್ತಳತೆ ಎಂಬತ್ತೊಂದು ಪಾಯಿಂಟ್ ಐದು ಸೆಂಟಿಮೀಟರ್ನಷ್ಟು ಇದ್ದು, ಎದೆ ಉಬ್ಬಿಸಿದಾಗ ಎಂಬತ್ತೈದು ಸೆಂಟಿಮೀಟರ್ನಷ್ಟು ಎದೆಯ ಸುತ್ತಳತೆ ಇರಬೇಕು. ಇದು ಪುರುಷರಿಗೆ ಮಾತ್ರ. ಹಾಗೆ ಮಿನಿಮಮ್ ವೇಟ್ ಐವತ್ತು ಕೆ ಜಿಗಳಷ್ಟಿರಬೇಕು. ಇದಿಷ್ಟು ಫಿಸಿಕಲ್ ಮೆಜರ್ಮೆಂಟ್ಸ್. ಇನ್ನು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ನಲ್ಲಿ ಯಾವ್ಯಾವ ಟೆಸ್ಟ್ಗಳು ಇರುತ್ತವೆ ಅಂತಂದರೆ, ಒಟ್ಟು ಐದು ವಿಧದ, ಒಟ್ಟು ನಾಲ್ಕು ವಿಧದ ಟೆಸ್ಟ್ಗಳನ್ನು ಈ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ನಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಅವು ಯಾವಪ್ಪ ಅಂತಂದರೆ, one point six kilometre running, ಇದನ್ನು ಪೂರ್ಣಗೊಳಿಸುವುದಕ್ಕಾಗಿ ಆರು ನಿಮಿಷಗಳ ಕಾಲಾವಕಾಶ ಪುರುಷ ಅಭ್ಯರ್ಥಿಗಳಿಗೆ ಇದ್ದರೆ, ಮಹಿಳಾ ಅಭ್ಯರ್ಥಿಗಳಿಗೆ ಎಂಟು ನಿಮಿಷ ಇಪ್ಪತ್ತಾರು ಸೆಕೆಂಡ್ಗಳಷ್ಟು ಕಾಲಾವಕಾಶವನ್ನು ನಿಗದಿಪಡಿಸಿದ್ದಾರೆ. ಎರಡನೆಯ ಪರೀಕ್ಷೆ ಟೆಸ್ಟ್ ಏನಪ್ಪ ಅಂತಂದರೆ, ಒಬ್ಬ ಅರವತ್ತ್ಮೂರು ಪಾಯಿಂಟ್ ಐದು ಕಿಲೋಗ್ರಾಂನ ವ್ಯಕ್ತಿಯನ್ನು ತೊಂಬತ್ತಾರು ಸೆಕೆಂಡ್ಗಳ ಒಳಗೆ ಒಬ್ಬ ವ್ಯಕ್ತಿಯನ್ನು ಎತ್ತಿಕೊಂಡು ನೂರ ಎಂಬತ್ತ್ಮೂರು ಮೀಟರ್ ದೂರವನ್ನು ಕ್ರಮಿಸುವ ಪರೀಕ್ಷೆ ಇರುತ್ತದೆ. ಮೂರನೆಯ ಪರೀಕ್ಷೆ ಏನಪ್ಪ ಅಂತಂದರೆ ಲಾಂಗ್ ಜಂಪ್, ಎರಡು ಪಾಯಿಂಟ್ ಏಳು ಮೀಟರ್ನಷ್ಟು ಲಾಂಗ್ ಜಂಪ್ ಜಿಗಿಯುವಂತಹ ಪರೀಕ್ಷೆ ಇರುತ್ತದೆ. ಕೊನೆಯ ಪರೀಕ್ಷೆ ರೋಪ್ ಕ್ಲೈಂಬಿಂಗ್, ಮೂರು ಮೀಟರ್ ವರ್ಟಿಕಲ್ ರೋಪ್ ಕ್ಲೈಂಬಿಂಗ್ ಸಹ ಇರುತ್ತದೆ. ಇದಿಷ್ಟು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ನಲ್ಲಿ ಇರುವಂಥದ್ದು. ಇನ್ನು ನೇಮಕಾತಿ ವಿಧಾನದ ಎರಡನೇ ಹಂತಕ್ಕೆ ಬಂದರೆ ಎಂ ಸಿ ಕ್ಯೂ ಮಾದರಿಯ ನೂರ ಐವತ್ತು ಅಂಕಗಳ ಪರೀಕ್ಷೆ ಇರುತ್ತದೆ. ಈ ಪರೀಕ್ಷೆಯಲ್ಲಿ ಯಾವ್ಯಾವ ವಿಷಯಗಳಿಗೆ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತವೆ ಅಂತಂದರೆ, ಒಟ್ಟು ನೂರ ಐವತ್ತು ಅಂಕಗಳ ಪರೀಕ್ಷೆ ಇದಾಗಿದ್ದು, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಐವತ್ತು ಅಂಕಗಳಿಗೆ ಪ್ರಶ್ನೆಗಳು ಇರುತ್ತವೆ. ನ್ಯೂಮೆರಿಕ್ ಆಪ್ಟಿಟ್ಯೂಡ್ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತವೆ. ಜನರಲ್ ಇಂಗ್ಲಿಷ್ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತವೆ. ಹಾಗೆ ಜನರಲ್ ಅವೇರ್ನೆಸ್ ಐವತ್ತು ಅಂಕಗಳಿಗೆ ಪ್ರಶ್ನೆಗಳು ಇರುತ್ತವೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ ಇರುತ್ತದೆ.
ಇದಾದ ನಂತರ ಇದರಲ್ಲಿ ಉತ್ತೀರ್ಣರಾಗುವಂತಹ ಅಭ್ಯರ್ಥಿಗಳನ್ನು ಮೆರಿಟ್ ಆಧಾರದ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹಾಗೂ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಕರೆದು ಕೊನೆಯ ಆಯ್ಕೆ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಲಾಗುತ್ತದೆ ಅಂತೇಳಿ ಈ ಅಧಿಸೂಚನೆಯಲ್ಲಿ ತಿಳಿಸಿರುತ್ತಾರೆ. ಸ್ನೇಹಿತರೆ, ಇದಿಷ್ಟು ಎ ಒ ಸಿಯಲ್ಲಿ ಫೈರ್ಮ್ಯಾನ್ ಹುದ್ದೆಗೆ ಹುದ್ದೆಗೆ ನೇಮಕಾತಿ ಅರ್ಜಿಯನ್ನು ಕರೆದಿರುವ ಕುರಿತಾದ ಮಾಹಿತಿ. ಸ್ನೇಹಿತರೆ, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಕೊನೆಯ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಕೊನೆಯ ದಿನಾಂಕದವರೆಗೂ ಕಾಯದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗೆ ಈ ಅರ್ಜಿಯನ್ನು ಸಲ್ಲಿಸಲು ಅಗತ್ಯವಾಗಿ ಬೇಕಾಗಿರುವಂತಹ ದಾಖಲಾತಿಗಳು ಏನೇನಪ್ಪ ಅಂತಂದರೆ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಆಧಾರ್ ಕಾರ್ಡ್, ನಿಮ್ಮ ಪ್ಯಾನ್ ಕಾರ್ಡ್ ಅಥವಾ ವೋಟರ್ I D ಎರಡರಲ್ಲಿ ಯಾವುದಾದರೂ ಒಂದು, ಫೋಟೋ, ಸಿಗ್ನೇಚರ್, ಜಾತಿ ಪ್ರಮಾಣ ಪತ್ರ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ಗಳಿಗಾಗಿ ತೆಗೆದು ಒ ಬಿ ಸಿ ಅಭ್ಯರ್ಥಿಗಳು ಒ ಬಿ ಸಿ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳಬೇಕು. ಆ ಆ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡುವಂಥದ್ದು ಇರುತ್ತದೆ. ಸ್ನೇಹಿತರೆ, ಇದಿಷ್ಟು ಫೈರ್ಮ್ಯಾನ್ ಹುದ್ದೆಗೆ ಇರುವಂತಹ ಅಧಿಸೂಚನೆಯ ಮಾಹಿತಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.